ನೇರ ಮಾಡಿ. ಎರಡು ಕೈನ ಎದೆ ಮುಂದೆ ಜೋಡಿಸಿ. ಫಸ್ಟ್ ಬುದ್ಧನಿಗೆ 3 ಬಾರಿ ನಮಸ್ಕಾರ ಮಾಡೋಣ. ಕೈನ ಎತ್ತಿ ನಿಧಾನಕ್ಕೆ ಮುಂದೆ ಬೆಂಡಾಡಿ ಹೀಗೆ, ಮತ್ತೆ ವಾಪಸ್ ಬನ್ನಿ, ಮತ್ತೆ ಇನ್ನೊಂದ್ಸಲಿ, ಲಾಸ್ಟ್ ಟೈಮ್ ಮಾಡೋಣ, ಇನ್ನೊಂದ್ಸಲಿ ವಾಪಸ್ ಬನ್ನಿ. ಮಂಡಿ ಮೇಲೆ ಕುತ್ಕೊಳ್ಳಿ, ಎರಡು ಕೈನ ಎದೆ ಮುಂದೆ ಜೋಡಿಸಿ, ಕಣ್ಮುಚ್ಚಿ. ಪ್ರೇಯರ್ ಫಸ್ಟ್ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ, ಆಮೇಲೆ ಫಾಲೋ ಮಾಡಿ. ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರ್ಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಿಧಾನವಾಗಿ ಎರಡು ಕೈನ ಮಂಡಿ ಮೇಲೆ ಇಡಿ, ನಿಧಾನ ಕಣ್ಣು ಓಪನ್ ಮಾಡಿ, ಹೀಗಾರು ಇಟ್ಕೊಳ್ಳಿ, ಹೇಗೆ ಕಂಫರ್ಟೇಬಲ್ ಆಗುತ್ತೆ ಹಾಗಾದ್ರೆ ಇಟ್ಕೊಳ್ಳಿ. ಎರಡು ಕೈನ ಮಂಡಿ ಮೇಲೆ ಇಡಿ, ಹೀಗೆ ಒಂದು ಕೈ ಒಂದ್ ಮೇಲೆ ಇಡಿ, ಕಣ್ಮುಚ್ಚಿ ಬುದ್ಧನ ಧ್ಯಾನ ಮಾಡೋಣ ಸ್ವಲ್ಪ ಹೊತ್ತು. ಮೈತ್ರಿ ಧ್ಯಾನ ಅಂತಾರೆ ಇದನ್ನ. ಎಲ್ಲರಿಗೂ ಮೈತ್ರಿಯನ್ನ ಬಯಸೋಣ. ಬೆನ್ನು ಮತ್ತೆ ಆದಷ್ಟು ಕತ್ತು ನೇರ ಇರಲಿ, ನಗು ಮುಖ ಇರಲಿ. ಜಸ್ಟ್ ನಾನು ಹೇಳಿದ್ದನ್ನ ನಿಮ್ಮ ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ನಾನು ಸುಖವಾಗಿರಲಿ, ಸುಖವಾಗಿರಲಿ, ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನನ್ನ ಗುರುಗಳು ಸುಖವಾಗಿರಲಿ, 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 ನಿಮ್ಮ ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಎಲ್ಲರೂ ಸುಖವಾಗಿರಲಿ, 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 ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ, ನಗುಮುಖ ಇರಲಿ. ನನ್ನ ಕುಟುಂಬದವರು ಸುಖವಾಗಿರಲಿ, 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 ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನನ್ನ ಸ್ನೇಹಿತರು ಸುಖವಾಗಿರಲಿ, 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 ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ.
ಅಕ್ಕಪಕ್ಕ ಮನೆಯವರಿರುವ ಎಲ್ಲರೂ ಸುಖವಾಗಿರಲಿ, ಸುಖವಾಗಿರಲಿ, ಸುಖವಾಗಿರಲಿ. ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನಾನು ಸುಖವಾಗಿರಲಿ, ಸುಖವಾಗಿರಲಿ, ಸುಖವಾಗಿರಲಿ. ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನನ್ನ ಅಪ್ಪ, ನನ್ನ ಅಮ್ಮ ಸುಖವಾಗಿರಲಿ, ಸುಖವಾಗಿರಲಿ. ನನ್ನ ಅಣ್ಣ ಅಥವಾ ತಮ್ಮ ಸುಖವಾಗಿರಲಿ, ಸುಖವಾಗಿರಲಿ. ನನ್ನ ಅಕ್ಕ ಅಥವಾ ನನ್ನ ತಂಗಿ ಸುಖವಾಗಿರಲಿ, ಸುಖವಾಗಿರಲಿ. ಎಲ್ಲರೂ ಸುಖವಾಗಿರಲಿ, ಸುಖವಾಗಿರಲಿ. ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ನನ್ನನ್ನು ಯಾರಾದರೂ ದ್ವೇಷ ಮಾಡುತ್ತಿದ್ದರೆ ಅವರೂ ಕೂಡ ಸುಖವಾಗಿರಲಿ, ಸುಖವಾಗಿರಲಿ. ನಾನು ಯಾರನ್ನಾದರ ದ್ವೇಷ ಮಾಡುತ್ತಿದ್ದರೆ ಅವರೂ ಕೂಡ ಸುಖವಾಗಿರಲಿ, ಸುಖವಾಗಿರಲಿ. ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ, ನಗುಮುಖ ಇರಲಿ. ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರು, ಎಲ್ಲ ಜೀವಿಗಳು, ಗಿಡ ಮರಗಳು ಎಲ್ಲವೂ ಕೂಡ ಸುಖವಾಗಿರಲಿ, ಸುಖವಾಗಿರಲಿ. ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನಾನು ಕೂಡ ಸುಖವಾಗಿರಲಿ, ಸುಖವಾಗಿರಲಿ, ಸುಖವಾಗಿರಲಿ. ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ನಗುಮುಖ ಇರಲಿ. ನಿಮ್ಮ ಗಮನ ಉಸಿರಾಟದ ಕಡೆ ಇರಲಿ. ಎರಡು ಕೈಯನ್ನು ಎದೆ ಮುಂದೆ ಜೋಡಿಸಿ, ನಗುಮುಖ ಇರಲಿ. ಈ ಪ್ರೇಯರ್ ಹೇಳ್ತೀನಿ, ಫಸ್ಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆಮೇಲೆ ಫಾಲೋ ಮಾಡಿ. ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಈಗ ಎಲ್ಲರೂ ಜೊತೆ ಹೇಳೋಣ, ಇನ್ನು ಎರಡು ಸಲ ಹೇಳೋಣ.
ಬುದ್ಧ
ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ.
ಬುದ್ಧ
ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ.
ಹಾಗೆ ಇರಿ. ಮೂರು ಸಲ ಸಾಧು ಸಾಧು ಅಂತ ಹೇಳೋಣ. ಫಸ್ಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆ ಥರ ಎಲ್ಲರ ಜೊತೆ ಹೇಳೋಣ. ಸಾಧು, ಈ ಥರ ಎಲ್ಲರ ಜೊತೆ ಹೇಳೋಣ. ಮೂರು ಬಾರಿ ಹೇಳೋಣ. ಉಸಿರು ತಗೊಳ್ಳಿ.
ಸಾಧು ಸಾಧು ಸಾಧು.
ನಿಧಾನವಾಗಿ ಕಣ್ಣು ಓಪನ್ ಮಾಡಿ ಮೂರು ಬಾರಿ ನಮಸ್ಕಾರ ಮಾಡ್ಕೊಳ್ಳಿ.